ಬನ್ನಿ, ದೀಪಾವಳಿ ಹಬ್ಬಕ್ಕೆ ಬಾಯಲ್ಲಿ ಕರಗುವಂತಹ ರವೆ ಉಂಡೆನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬರೋಣ ಬನ್ನಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. Welcome to my Banashankari all in one ಚಾನಲ್ಗೆ. ಬನ್ನಿ, ಇವಾಗ ನಾನು ಏನೇನು ತೊಗೊಂಡಿದ್ದೀನಿ ರವೆ ಉಂಡೆ ಮಾಡೋಕ್ಕೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಗೋಡಂಬಿ, ದ್ರಾಕ್ಷಿ ಮತ್ತು ಒಣ ಕೊಬ್ಬರಿ, ಅರ್ಧ ಕೆಜಿ ಸಕ್ಕರೆ, ಅರ್ಧ ಕೆಜಿ ಉಂಡಿ ರವೆ ತೊಗೊಂಡಿದ್ದೀನಿ. ಉಂಡಿ ರವೆ ಅಂದರೆ ಚಿರುಟಿ ರವೆಗೆ ಉಂಡಿ ರವೆ ಅಂತ ಕರೀತಾರೆ. ಉಂಡಿ ರವೆ ಕೊಡಿ ಅಂದರೆ ಕೊಡ್ತಾರೆ. ಅದರಲ್ಲೇ ಒಂದು ನಾಲ್ಕೈದು ಲವಂಗನ ಹಾಕ್ಕೊಂಡಿದ್ದೀನಿ. ಲವಂಗ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತೇಳಿ ಲವಂಗ ಹಾಕ್ಕೊಂಡಿದ್ದೀನಿ. ನೋಡಿ, ಅರ್ಧ ಕೆಜಿ ಸಕ್ಕರೆ ಮತ್ತು ಅರ್ಧ ಕೆಜಿ ರವೆ, ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಗೋಡಂಬಿ, ದ್ರಾಕ್ಷಿ ಮತ್ತು ಈ ಕಡೆ ಸ್ವಲ್ಪ ತುಪ್ಪನ ಕಾಯಿಗಿಟ್ಕೊಂಡಿದ್ದೀನಿ. ಇದರಲ್ಲಿ ನಾವು ಗೋಡಂಬಿ ದ್ರಾಕ್ಷಿನ ಹಾಕ್ಬಿಟ್ಟು ಹುರ್ಕೋಬೇಕು. ನೋಡಿ, ನೀವು ತುಪ್ಪ ಇಲ್ಲ ಅನ್ನೋರಾದರೂ ದಾಡ ಅಂತ ಬರುತ್ತಲ್ಲ, ದಾಲ್ಡ ಅಂತನೇನೋ ಅಂತ ಕರೀತಾರಲ್ವ, ಅದನ್ನು ಬೇಕಾದರೆ ಹಾಕ್ಕೋಬೋದು. ಅದಕ್ಕಿಂತ ತುಪ್ಪನೇ ಚಲೋ ಅಂತ ನಾನು ಹೇಳ್ತೀನಿ. ತುಪ್ಪ ಹಾಕಿ ಹುರ್ಕೊಳ್ಳಿ, ಯಾಕಂದರೆ ತುಂಬಾ ಚೆನ್ನಾಗಿ ಬರ್ತವೆ ಉಂಡೆ. ಮತ್ತು ಫ್ರೆಂಡ್ಸ್, ಇವಾಗ ನೀವು ದಾಡ ಹಾಕಿದ್ರಿ ಅಂದ್ರೂ ಬರ್ತಾವು, ಅಂದರೆ ಇಷ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ತುಪ್ಪ ಎಲ್ಲರ ಮನೇಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತಲ್ವ, ತುಪ್ಪ ಹಾಕ್ಕೊಳ್ಳಿ. ಇವಾಗ ಇದರಲ್ಲೇ ನೀವು ಆವಾಗಲೇ ರವೆ ತೊಗೊಂಡಿದ್ನಲ್ಲ, ಅದನ್ನು ರವಾನ ನಾನು ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ ನಿಮಗೆ. ತುಂಬ ಸಿಂಪಲ್ ಫ್ರೆಂಡ್ಸ್ ಇದು ಉಂಡೆ ಕಟ್ಟೋದು. ನಾನು ನಿಮಗೆ ಹೇಳಿದಲ್ವ, 2-3 ಸಲ ಕೆಡಿಸಿಟ್ಟಿದ್ದೀನಿ, ಬಟ್ 3-4 ಸಲ ಟ್ರೈ ಮಾಡ್ದಂಗಾದ್ರೂ ತುಂಬ ಸಖತ್ತಾಗಿ ಬಂದಿದೆ. ಸ್ವಲ್ಪ ಪಾನಕ ಬಂದರೆ ಆಗೋಯ್ತಿದು, ಪಾನಕದಲ್ಲೇ ಇರೋದು ನೋಡಿ ಉಂಡೆ ಕಟ್ಟೋದು. ಕೆಲವೊಬ್ಬರಿಗೆ ಅಂತೂ ತುಂಬಾ ಕಷ್ಟ ಅನಿಸ್ಬಿಡುತ್ತೆ ರವಾದುಂಡೆ ಕಟ್ಟೋದು. ನೋಡಿ, ಇವಾಗ ನಮ್ಮ ಸಿಸ್ಟರ್ಗೂ ಬರೋದಿಲ್ಲ ರವಾದುಂಡೆ ಕಟ್ಟೋದಕ್ಕೆ, ಅವರು ಅದನ್ನೇ ಟ್ರೈ ಮಾಡಬೇಕು ಅಂತಿದ್ದಾರೆ. ಅದಕ್ಕೆ ಹೇಳಿದೆ, ನಮಗೂ ಸಹಿತ ನಾನು ಒಬ್ಬೊಬ್ಬರಿಗೆ ಬರೋದಿಲ್ಲ, ಅದಕ್ಕೆ ಈಸಿಯಾಗಿ ನಾವು ರವೆ ಉಂಡಿನ ಯಾವ ಥರ ಮಾಡ್ಕೋಬೋದು ಅಂತ ನಿಮಗೆ ತೋರಿಸ್ತಾ ಇದ್ದೆ. ನನಗೂ ಬರ್ತಿರ್ಲಿಲ್ಲ, ನಮ್ಮ ಅಜ್ಜಿಗೆ ಹೇಳಿಕೊಟ್ರು ನನಗೆ. ಫಸ್ಟಿಗೆ ನಾವು ಯೂಟ್ಯೂಬೆಲ್ಲ ಮಾಡ್ತಿರ್ಲಿಲ್ಲಲ್ಲ, ಅವಾಗೆಲ್ಲ ನಾವು ಯೂಟ್ಯೂಬ್ ನೋಡಿ ಅಡುಗೆ ಮಾಡಿದ್ದು ಜಾಸ್ತಿ. ಬಟ್ ಹಳ್ಳಿ ಅಡುಗೆ ಎಲ್ಲ ನಾವು ಮನೆಯಲ್ಲೇ ಕಲ್ಕೊಂಡಿದ್ದು. ಈಗ ನೋಡಿರಿ, ನಾನು ಅರ್ಧ ಕೆಜಿ ಸಕ್ಕರೆ ತೊಗೊಂಡಿದ್ನಲ್ಲ, ಅದನ್ನ ಇನ್ನೊಂದು ಫ್ಯಾನಿಗೆ ಹಾಕ್ಬಿಟ್ಟು ಇಲ್ಲಿ ನೋಡಿರಿ ಒಂದು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಈ ಗ್ಲಾಸಿಂದ ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ನೀರಂತೂ ನೋಡಿ ಹಾಕ್ಬೇಕು ನೀವು, ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡ್ರಿ. ಯಾಕಂದರೆ ನೀವು ಎಷ್ಟು ಮಾಡಿದರೂ ಪಾನಕನೇ ಬರೋದಿಲ್ಲ. ತುಂಬ ಈಸಿಯಾಗಿ ಕಟ್ಟುವಂಥ ರೆಸಿಪಿ ಇದು. ನೀವು ವಿಡಿಯೋನ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ನಮಗೆ ಇನ್ನೂ ಭಾಳ ಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಮಧ್ಯಾಹ್ನ ಸಹ ಮತ್ತು ರಾತ್ರಿ ಎರಡೆರಡು ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ಇವಾಗ ಪಾನಕನೂ ರೆಡಿಯಾಗಿದೆ ನೋಡಿರಿ, ತೋರಿಸ್ತೀನಿ ನೋಡಿರಿ ನಿಮ್ಗೆ ಒಂದೆಳೆ ಪಾನಕ. ಇವಾಗ ನೀವೇನು ಇದನ್ನು ಸ್ವಲ್ಪ ಒಂದು ಸ್ಪೂನಿಂದ ಈ ಥರ ತೊಗೊಂಡಿರ್ತೀರಲ್ಲ, ಒಂದು ಎಳೆ ಟೈಪ್ ಬರಬೇಕಷ್ಟೇ. ಇವಾಗ ಆಗಿದೆ ನೋಡಿ, ಅದು ಈ ಟೈಪ್ ಆಗಿದೆ ಅಲ್ವಾ, ಇವಾಗ ಪಾನಕ ಬಂದಿದೆ ಅಂತ ಅರ್ಥ. ನಿಮಗೆ ಇಷ್ಟಕ್ಕೂ ಗೊತ್ತಾಗಲಿಲ್ಲ ಅಂದರೆ ಒಂದು ಪ್ಲೇಟಲ್ಲಿ ನೀರು ಹಾಕ್ಬಿಟ್ಟು ಅದನ್ನ ಪಾನಕ ಅದಕ್ಕೆ ಹಾಕಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಗಟ್ಟಿ ಆಯಿತು ಅಂದರೆ ಪಾನಕ ಆಲ್ರೆಡಿ ಬಂದಿದೆ ಅಂತ ಅರ್ಥ. ಇಲ್ಲಿ ನೋಡ್ರಿ, ಅದಕ್ಕೇ ನಾನು ಇವಾಗ ರವೆ ಹಾಕ್ತಾಯಿದ್ದೀನಿ. ಒಂದೆಳೆ ಪಾನಕ ಬಂದರೆ ಸಾಕು ನೋಡಿ. ಇದನ್ನು ಬಿಟ್ಟಂಗೆ ನೀವು ಕೈಯಾಡ್ಸ್ಕೊತಾನೆ ಇರಬೇಕು ನೋಡ್ರಿ.
ಕೈ ಆಡಿಸ್ಕೊತಾನೆ ಇರಿ. ನೆಕ್ಸ್ಟ್ ಇದನ್ನು ನೀವು ಒಂದು 10 ನಿಮಿಷ ಗ್ಯಾಸ್ ಆಫ್ ಮಾಡೋಕ್ಕೆ ಹೋಗ್ಬಿಡ್ರಿ. ಗ್ಯಾಸ್ ಮೇಲೆ ಒಂದು 10 ನಿಮಿಷ ಇಟ್ಬಿಡಿ. ನಾಳೆ ಒಂದು ನೋಡಿರಿ, ನಾಳೆ ನೀವು ಒಂದು ಸಲ ಟ್ರೈ ಮಾಡಿರಿ. ಒಂದು ಸಲ ಹೇಗಿದ್ದರೂ ಟ್ರೈ ಮಾಡಿ ನೋಡಿರಿ, ಬರಲಿಲ್ಲ ಅಂದರೆ ಮತ್ತೊಂದು ಸಲ ಮಾಡಿರಿ, ಖಂಡಿತ ಬಂದೇ ಬರುತ್ತೆ ಅಲ್ವಾ. ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋವಂತಹ ರೆಸಿಪಿಗಳು ಇವು. ಹೊರಗಿನಿಂದ ತಂದು ತಿನ್ನೋದಕ್ಕಿಂತ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನೋಡಿ, ಒಂದು ಹೇಳ್ತೀನಿ, ನಾವು ಮನೆಯಲ್ಲೇ ಯಾಕೆ ಮಾಡ್ಕೋಬೇಕಪ್ಪ ಅಂದರೆ ನಮಗೆ ಗೊತ್ತಿರುತ್ತಲ್ವ, ನಮ್ಮ ಮಕ್ಕಳಿಗೆ, ನಮ್ಮ ಯಜಮಾನ್ರಿಗೆ, ನಮ್ಮ ಮನೇಲಿರೋರಿಗೆ ಏನು ತಿಂತಾರೆ. ಒಬ್ಬೊಬ್ಬರು ಉಪ್ಪು ಕಮ್ಮಿ ತಿಂತಾರೆ, ಒಬ್ಬೊಬ್ರು ಖಾರ ಜಾಸ್ತಿ ತಿಂತಾರಲ್ವ. ಈಗ ನಾವು ಹೊರಗಿಂದ ತಂದಿರ್ತೀವಿ, ಅವ್ರಿಗೆ ಗೊತ್ತಿರಲ್ಲ, ಎಲ್ಲ ಥರ ಒಂದೇ ಥರ ಅಡುಗೆ ಮಾಡಿರ್ತಾರಲ್ವ. ಅದಕ್ಕೆ ನಾವು ಮನೆಯಲ್ಲೇ ನಮ್ಮ ಮಕ್ಕಳಿಗೆ, ನಮ್ಮ ಹಸ್ಬೆಂಡಿಗೆ ಮತ್ತು ನಮ್ಮ ಎಲ್ಲರಿಗೂ, ನಮ್ಮ ಅತ್ತೆ ಮಾವನವ್ರಿಗೆ ನಾವೇ ಮಾಡಿಕೊಟ್ರೆ ಇನ್ನೂ ಖುಷಿಯಾಗುತ್ತೆ ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡಿರಿ, ನಾನು ಇದು ಆರೋಕ್ಕೆ ಬಿಟ್ಟಿದ್ದಲ್ವ, ಇದನ್ನು ಆರಿದೆ ನೋಡಿರಿ. ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ನೋಡಿರಿ. ತುಪ್ಪ ಇಲ್ಲಾಂದರೆ ಹಸಿ ಹಾಲನ್ನು ಸವರ್ಕೋಬೇಕು ನೀವು ಕೈಗೆ ಈ ಥರ ಹಚ್ಕೊಂಡು. ಸವರ್ಕೊಳ್ಳೋದು ಅಂದರೆ ಹಚ್ಕೊಳ್ಳೋದು, ನಾವು ಒಂದೊಂದು ಥರ ಒಂದೊಂದು ಕಡೆ ಭಾಷೆ ಮಾತಾಡ್ತೀವಲ್ರಿ. ಇವಾಗ ನೋಡಿರಿ, ಇದು ನೀವು ಇನ್ನೂ ಗಟ್ಟಿ ಆಗಬೇಕಂತ ಬಿಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ಗಟ್ಟಿ ಹಾಕ್ಕಂತ ಬಂದಾಗ ನಮ್ಗೆ ಉಂಡೆ ಕಟ್ಟೋಕ್ಕೆ ಬರೋದಿಲ್ಲ. ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾನು ಇಷ್ಟು ಉಂಡೆ ಕಟ್ಟಿ ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿ ಬಂದಿದೆ ಉಂಡೆ ಅಂತ. ನನಗಂತೂ ತುಂಬ ಇಷ್ಟ ರವೆದು ಉಂಡೆ ಅಂದರೆ ಅಲ್ವಾ. ಇವಾಗ ನಿಮಗೆ ತೋರಿಸ್ತೀನಿ ನೋಡಿರಿ ಎಷ್ಟು ನೋಡಿರಿ ಫ್ರೆಂಡ್ಸ್. ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದೇ ಒಂದು ಸಲ ಟ್ರೈ ಮಾಡಿರಿ, ಬರಲಿಲ್ಲ ಅಂದರೆ ಮತ್ತೊಂದು ಸಲ ಮಾಡಿರಿ, ಸ್ವಲ್ಪನೇ ಮಾಡಿ ನೋಡಿರಿ. ನಾವು ಕಲ್ತ್ಕೊಂಡ್ರೆ ಯಾವುದೆಲ್ಲ ಕೆಲಸ ಬರಲ್ಲ ಹೇಳ್ರಿ ನಮ್ಮ ಹೆಣ್ಮಕ್ಳಿಗೆ ಅಲ್ವೇನ್ರಿ. ನೋಡಿರಿ, ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದಾವೆ ಅಂತ ರವೆ ಉಂಡೆ. ಬೇಗ ಮಾಡುವಂಥ ರೆಸಿಪಿ ಇದು. ನೀವು ಎಲ್ಲಿಗಾದರೂ ಯಾರಿಗಾದರೂ ನೋಡೋಕೆ ಹೊಂಟಾಗೆ ಮತ್ತು ಯಾವುದಾದ್ರೂ ಟೂರಿಗೆ ಹೊಂಟಾಗೆ ಮಾಡ್ಕೊಂಡು ಹೋಗ್ಬೋದು, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಆದರೆ ಪಾನಕನ ನೋಡಿ ಮಾಡಿ ಫ್ರೆಂಡ್ಸ್ ಅಷ್ಟೇ. ನೀವು ಒಂದೆಳೆ ಪಾನಕ ನೀವು ಈ ಥರ ಕೈಯಿಂದ ತೊಗೊಂಡಾಗ ಎರಡು ಕೈಗೆ ಹತ್ಕೋಬೇಕು, ಆವಾಗಲೇ ಪಾನಕ ಬಂದಿದೆ ಅಂತ ಅರ್ಥ.